Welcome to our channel. Please subscribe my channel.
ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಲಾದ ಪ್ರಶ್ನೆಗಳು. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಕವನವನ್ನು ಬರೆದವರು ಯಾರು? A Aluru Venkatarao, B Kuvempu, C Huilgol Narayanarao, D doctor Shivaram Karanth. ಸರಿಯಾದ ಉತ್ತರ ಹುಯಿಲಗೋಳ ನಾರಾಯಣರಾವ್. ಪ್ರಶ್ನೆ 2, ಭಾರತದಲ್ಲಿ ಸ್ಥಾಪಿತವಾದ ಮೊದಲ ರಾಷ್ಟ್ರೀಯ ಉದ್ಯಾನವನ ಯಾವುದು? A Bandipur, B Periyar, C Corbett, D Velavadar. ಸರಿಯಾದ ಉತ್ತರ ಕಾರ್ಬೆಟ್. ಪ್ರಶ್ನೆ 3, ಭಾರತದಲ್ಲಿ ಯಾವ ರಾಜ್ಯವು ಶೇಕಡಾವಾರು ಅತಿ ಹೆಚ್ಚು ನೀರಾವರಿ ಪ್ರದೇಶವನ್ನು ಹೊಂದಿದೆ? A Haryana, B Uttar Pradesh, C Madhya Pradesh, D Punjab. ಸರಿಯಾದ ಉತ್ತರ ಪಂಜಾಬ್. ಪ್ರಶ್ನೆ 4, ಭಾರತದ ಅತಿ ದೊಡ್ಡ ಹಡಗು ನಿರ್ಮಾಣ ಕೇಂದ್ರ ಇರುವ ಸ್ಥಳ ಯಾವುದು? A Kochi, B Mumbai, C Kolkata, D Visakhapatnam. ಸರಿಯಾದ ಉತ್ತರ ಕೊಚ್ಚಿ. ಪ್ರಶ್ನೆ 5, ಸ್ವಚ್ಛ ಭಾರತ್ ಮಿಷನ್ ಪ್ರಾರಂಭವಾದ ದಿನಾಂಕ ಯಾವುದು? ಎ ಅಕ್ಟೋಬರ್ 2, 2013, ಬಿ ಅಕ್ಟೋಬರ್ 2, 2016, C October 2, 2014, D October 2, 2011. ಸರಿಯಾದ ಉತ್ತರ ಅಕ್ಟೋಬರ್ 2, 2014. ಪ್ರಶ್ನೆ 6, ಗುಜರಾತಿನ ಈಗಿನ ರಾಜಧಾನಿ ಯಾವುದು? A Ahmedabad, B Surat, C Gandhinagar, D Baroda. ಸರಿಯಾದ ಉತ್ತರ ಗಾಂಧಿನಗರ್. ಪ್ರಶ್ನೆ 7, ಈ ಕೆಳಗಿನವುಗಳಲ್ಲಿ ಕತ್ತಲೆಯ ಖಂಡ ಯಾವುದು? ಎ ಆಫ್ರಿಕಾ, ಬಿ ದಕ್ಷಿಣ Africa, C Australia, D Asia. ಸರಿಯಾದ ಉತ್ತರ ಆಫ್ರಿಕಾ.
ಪ್ರಶ್ನೆ 8: ಜಪಾನಿನ ರಾಜಧಾನಿ ಆಗಿರುವ ನಗರ ಯಾವುದು? A Nagasaki, B Kyoto, C Beijing, D Tokyo. ಸರಿಯಾದ ಉತ್ತರ ಟೋಕಿಯೋ. ಪ್ರಶ್ನೆ 9: ಕರ್ನಾಟಕದಲ್ಲಿ ದುಬಾರೆ ಆನೆ ಶಿಬಿರ ಯಾವ ಜಿಲ್ಲೆಯಲ್ಲಿದೆ? A Kodagu, B Hassan, C Mysuru, D Chamarajanagar. ಸರಿಯಾದ ಉತ್ತರ ಕೊಡಗು. ಪ್ರಶ್ನೆ 10: ಹ್ಯೂಮನ್ ನೇಚರ್ ಇನ್ ಪಾಲಿಟಿಕ್ಸ್ ಈ ಕೃತಿಯನ್ನು ಬರೆದವರು ಯಾರು? A Graham Wallas, B William Godwin, C Mary Wollstonecraft, D Charles Merriam. ಸರಿಯಾದ ಉತ್ತರ ಗ್ರಹಂ ವಲ್ಲಾಸ್. ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.